ನಾನು ಏನ್ ಮಾಡೋ ಕೇಸಲ್ಲ ನ್ಯಾಯ ಅನ್ಸುತ್ತಾ ಯಾಕ್ ಬ್ರೋ ಇದು ನಿಮ್ ನ್ಯಾಯ ಅನ್ಸುತ್ತಾ ಅವ್ನ್ ನಮ್ಮನ್ನ ಹೇಳ್ತಾ ಅವ್ನೇ ಹಾ ಸರಿ ಇರಲ್ಲ ಯಾಕೆ ನಿನಗ್ ಅಷ್ಟ್ ಕೇವ್ಳಿದ್ರೆ ಕೇಳಿಂದ ಎಲ್ಲಾದ್ರು ಇದ್ ಮಾಡು ಅವ್ ನಮ್ಮನ್ನ ಕೇಳಿದ್ರ ಏನ್ ಮಾತಾಡ್ತಿರೋದು ಏನ್ ಮಾತಾಡ್ತಿರೋದು ಬಂದ್ರೆ ಸರಿ ಇರಲ್ಲ ನೋಡ್ತೀಯಾ ಎಲ್ಲಿಗೆ ಯಾಕೆ ಹಾ ಯಾ ನಮ್ಮತ್ರ ಮಾತಾಡೋದು ಅವ್ರ ಹತ್ರ ಏನು ಕೊಟ್ಟಿದೀಯಾ ಹಾ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ ನಿನ್ನ ನಿ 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 ನಮ್ಮಕ್ಕೆ ಇತ್ತು ತಾನೆ ನೀವು ಹಿಂಗ್ ಚೂತೆ ಕೆಲಸ ಮಾಡ್ಬಿಟ್ರೆ ಹೆಂಗೆ ಬ್ರೋ ಈಗ ಹೇಳ್ತಾನೆ ಕೆಲಸ ಆ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ ಇದು ಅರುಣ್ ಸಮ್ ಲಾಯರ್ ಹೇಳ್ತಾ ಇದ್ನಿ ಅರುಣ್ ಸಮ್ ಲಾಯರ್ ಅಂತ ಬಿಟ್ರೆ ಮಾತ್ರ ಸರಿ ಇರಲ್ಲ ನಾವ್ ಎಕ್ಸ್ಟ್ರೀಮ್ 레벨 ಹೋಗ್ಬಿಡ್ತೀನಿ ನಿಮ್ಮ ಆಮೇಲೆ ನಾನು ಏನ್ ಮಾಡೋಕೆ ಯಸಲ ನಾನು ಶಾಡೋ ದ ಈ ಇಷ್ಟೊಂದು ನಮಕೇ ತ್ೂ ಬ್ರೋ

ನ್ಯಾಯ ಎಂದ್ರು ಅಲ್ಲಿ ನ್ಯಾಯ ಪರ ನೋಡ್ತೀಯ ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನಾ ನೋಡ್ತೀಯಾ ನೀನ್ ತುಮಕೂರಲ್ಲೇ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ ಏನ್ ತುಮಕೂರಲ್ಲಿ ನಿನ್ನ ತುಮಕೂರಲ್ಲೇ ನ್ಯಾಯ ತೋರಿಸಿಸ್ತೀನಿ ನೋಡ್ತೀಯಾ ತುಮ್ಕೂರಲ್ಲೇ ನಿನ್ ನ್ಯಾಯ ತೋರ್ಸಿಸ್ತೀನ್ ನೋಡ್ತೀಯಾ ಏನ್ ಅರ್ಥ ಆಗಲ್ಸ್ ನನ್ ಬ್ಯಾಗ್ರೌಂಡ್ ಸುಮ್ನೆ ನಿಮ್ ಈ ಚೂತೆ ಕೆಲ್ಸಾ ಮಾಡೋದ್ನ ಬಿಟ್ಬಿಡೋಣ ನಾನು ಅದಿಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾಳೆ ಬಿಡ್ತಿದ್ದೆ ಅದನ್ನ ಇವಾಗ ನಾಳೆನೆ ಬರಲಾ ನಾಳೆನೆ ಬರ್ಲಾ ಹೆಂಗೆ ಅಮ್ಮನ್ ಮನ್ ನಿಮ್ಮ ಮಳೆ ತಕ್ಕ ನಾಳೆನೆ ಬರಲ್ಲ ಅವ್ರ ಅಮ್ಮನ್ ಎಲ್ಗೂ ಎದ್ರ ಯಾವನ್ ಯಾವನ್ಗೆ ಎದ್ರಿ ಕಳಲ್ಲಾ ಎಲ್ ಸರಿ ಎಳ್ತಲ್ವಾ ಅಮ್ಮನ್ ಯಾವನ್ ಎದ್ರಿ ಇಲ್ಲ ನಿಮ್ ಸಾಥದ್ ನ್ಯಾಯ ಇದ್ರೆ ಬಾ ನೀನು ಹ್ಮ್ ನ್ಯಾಯ ಇರೋದ್ಕೆ ಬ್ರೋ ಹ್ಮ್ ನಿಮ್ ಸಾಥದ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಥುದ್ನ ಹ್ಮ್ ಕಂಪ್ಲೇಂಟ್ ಕಂಪ್ಲೇಂಟು ಬರ್ತದೆ ತಡ್ರಿ ಹ್ಮ್ ಹ್ಮ್ ವೆಯ್ಟ್ ವೇಟ್ ಮಾಡ್ರಿ ಹ್ಮ್ ಏನ್ ವೇಟ್ ಮಾಡ್ರಿ ಏನು ಮಾಡಿ ನೋಡಿ ರಿಕ್ವೆಸ್ಟ್ ಮಾಡ್ತಿರ್ತಾದ್ರು ನಾನು ನಿಮ್ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟ ಹೇಳಿರ್ತೀನಿ ಹ್ಮ್ ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡಬೇಡಿ ಹ್ಮ್ ಸರಿ ನಾನು ನಾನ್ ಯಾವತ್ತಾದ್ರು ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರ್ ಇದ್ದಾರೆ ಅಂತ ಹೇಳಿದಿನ ಇಲ್ಲ ಹಾ ಹೇಳಿದ್ದೀನಾ ಇಲ್ಲ ಅದ್ ಹೆಂಗಾಗುತ್ತೆ ಗೊತ್ತಾ ಹ್ಮ್ ನಾನ್ ಹೇಳಿದ್ ಬ್ರೋ ಹಿಂಗ ಹೇಳಿದ್ರು ಅಭಿಯವ್ರೋ ಅಂತ ಹ್ಮ್ ಅದನ್ ಹೇಳಿದ್ದೀನಿ ಅಂತ ಹೇಳಿದ್ರೆ ತಾನೆ ನೀವು ಹಾಡೆ ಕಳ್ಸಿದ್ ಎಷ್ಟು ಮಟ್ಟಿಗೆ ಸರಿ ಬ್ರೋ ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ನ್ಯಾಯಕ್ ಸಪೋರ್ಟ್ ಅಲ್ಲ ಬ್ರೋ ನಿನ್ಗೇನ್ ಗೊತ್ತು ಬ್ರೋ ನಿನ್ಗೇನ್ ಗೊತ್ತು ನನಗೆ ಗೊತ್ತಿರೋ ಇದು ಆಗಲ್ತು ಅವ್ನು ನಿಮ್ ಚಾನಲ್ ಮೇಲೆ ಕೇಸ್ ಕೇಸ್ ಹಾಕ್ಸಕ್ಕಾಗಲತ್ತಾ ನನ್ಗೆ ಓದ್ರೋಯ್ತು ಬ್ರೋ ಗುಂಡಗಳು ಅಂತ ನಿಜ ನಿನ್ನಲ್ ಕೆಸಗ್ಸಕ್ಕಾಗಲ್ಲ ಗುಂಡಗಳು ಆಯ್ತು ಓದ್ರು ಅಲ್ಲಿ ಚಾನಲ್ಲೇ ಓದ್ರು ಅಲ್ಲಿ ನಂಗೆ ನೀನ್ ತುಮ್ ತುಮ್ಕೂರಲ್ಲೇ ತೋರ್ಸ್ತೀನಿ ನಿಮ್ಗೆ ಏನು ಅಂತ ತುಮ್ಕೂರಲ್ಲೇ ತೋರ್ಸಿಸ್ತೀನಿ ಹೇಳಿಯೂರ್ ಅಲ್ವ ಹ್ಮ್ ತೋರ್ಸಿಸ್ತೀನಿ ನಾನ್ ಸತ್ಯ ಎಲ್ಲ ಐತೆ ಅಲ್ಲಿ ಇರ್ತೀನಿ ಬ್ರೋ ಸರಿನಾ ಸತ್ ಸತ್ಯ ಸತ್ಯ ಇನ್ನೊಂದು ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ ಈಗ ವಾಡಿಯದಲ್ಲಿ ಏನಾಯ್ತಾ ನಾನು ಹೇಳಿದ್ದೀನಿ ಅವ್ರಿಂದ ಇದಿದಾರೆ ಅದಿದಾರೆ ಅಂತ ಯಾವ್ದಿದಾರೆ ಅಂತ

ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟ ಕೊಂಡಿದ್ದೆ ಆಮೇಲೆ ಚೆಟ್ಟು ಹೇಳ್ತವನಿ ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ನಾವು ಮಿಂಟ್ಲು ನನ್ನ ಮಕ್ಳು ಸರಿನೇ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ ಏನೇ ಆಗ್ಲಿ ಸಚಿನ್ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನನ್ನ ನನ್ ಕೋರ್ಟ್ ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕಟ್ಸ್ಕೊಳ್ಳಲ್ಲ ಹುಚ್ಚ ನನ್ನ ಮಗ ರೆಕಾರ್ಡ್ ಹಾಕೊಳಿಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನನ್ನ ಆಡಿಯೋ ಯಾವ್ದಾದ್ರು ಒಂದ್ ಲೀಕ್ ಆದ್ರೂ ಇನ್ನು ಹೇಳ್ತಾ ಇದ್ದೀನಿ ನಿಮ್ ಜೊತೆ ಮಾತಾಡಿರೋದು ಊರಣ ಹೇಳ್ತಾ ಇದ್ದೀನಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಸರಿನಾ ಇದು ಇದೇನ ಮಾಡ್ಬಿಟ್ಟಿದ್ರೆ ಬಿಡಿ ಗೊತ್ತಿಲ್ದೇ ನಾನು ಏನ್ ಹುಚ್ಚ ನನ್ನ ಮಗ ಏನ್ ಬೇಕಾದ್ರೂ ಮಾಡ್ತೀನಿ ಸರಿನಾ ನಮ್ಮ ಅಣ್ಣ ಹೆಂಗವ್ರೆ ಅಂತ ಗೊತ್ತಿಲ್ಲ ಸರಿನಾ ಹುಚ್ಚಿನ ಮಕ್ಳು ಅವರೂ ನಾನು ಹುಚ್ಚಿನ ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು ಇವಾಗೆಲ್ಲ ತಲೆ ಕೆಟ್ಟಲ್ಲ ಜೈಲು ಅವಕೆಲ್ಲ ತಲೆ ಕೆಟ್ಟಲ್ಲ ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೆ ಇದು ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ ನಾನು ಆರೋಪ ಮಾಡಿದೀನಿ ಕೋರ್ಟಲ್ ಕೇಸ್ ಹಾಕ್ತೇನೆ ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ ನ ಸರಿನೇ ಇದಕ್ಕೆ ಎಂಟ್ರಿ ಆದ್ರೆ ದಿಸ್ ಇಸ್ ನಾಟ್ ಕರೆಕ್ಟ್ ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ ನನ್ನ ಮಗ ನಾನು ಅದ್ ನಿಮ್ಗೆ ಗೊತ್ತಿಲ್ಲ ನಮ್ದು ಇನ್ನೊಂದ್ ಮುಖ ಹಾಕ್ತೀನಿ ಇದೇ ತರ ಮಾತಾಡಿದರೆ ಈ ಫುಲ್ ಆಡಿಯೋ ರೆಕಾರ್ಡ್ ನ ಈ ವಿಡಿಯೋದಲ್ಲಿ ಹಾಕಕ್ ಹೋದ್ರೆ ವಿಡಿಯೋ ಲೆಂತಿ ಆಗುತ್ತೆ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆ ರೆಕಾರ್ಡ್ ನ ಹಾಕ್ತೀನಿ